ವರೆಗೆ ನಿಮಗೆ ಎದುರಾಗಿ ಅನೇಕ ಮಂತ್ರ ಮಾಟ ಮಾಡಿದವರು ಅವರು ನಿಮ್ಮ ಮುಂದೆ ಗೆಲ್ಲುವುದಿಲ್ಲ. ನಿಮ್ಮ ಮುಂದೆ ಕ್ರಿಯೆ ಮಾಡಿದವರು ನಿಮ್ಮನ್ನು ಗೆಲ್ಲುವುದಿಲ್ಲ. ಹಲ್ಲೆಲೂಯ. ನಿಮಗೆ ಎದುರಾಗಿ ನಿಂತು ಕ್ರಿಯೆ ಮಾಡುವವರು ನಿಮಗೆ ಎದುರಾಗಿ ಗೆಲ್ಲುವುದಿಲ್ಲ. ಅದಕ್ಕೆ ಒಂದೇ ಒಂದು ಕಾರಣ, ನಿಮ್ಮ ಮೇಲೆ ಒಂದು ಅಭಿಷೇಕ ಇದೆ. ನಿಮ್ಮ ಮೇಲೆ ಒಂದು ಅಭಿಷೇಕ ಇದೆ. ಹಲ್ಲೆಲೂಯ. ಅವರಿಗೆ ಜಯವಿಲ್ಲ, ನೀವು ಜಯಿಸುತ್ತೀರಿ. ಅವರು ಕೆಳಗೆ ಬೀಳುವುದನ್ನು ಕಾಣ್ತೀರಿ. ಆಮೇನ್. Hallelujah. Praise God. ಅದಕ್ಕೆ ವಾಕ್ಯ ಹೇಳ್ತದೆ, ಕೀರ್ತನೆ ಪುಸ್ತಕ 20ನೇದು 7-8 ವಾಕ್ಯದಲ್ಲಿ, ಕೆಲವರು ರಥಬಲದಲ್ಲಿ, ಕೆಲವರು ಅಶ್ವಬಲದಲ್ಲಿ ನಂಬಿಕೆ ಇಟ್ಟಿದ್ದಾರೆ. ಹಲ್ಲೆಲೂಯ. ಅವರು ಬಿದ್ದು ಹೋಗಿದ್ದಾರೆ. ನಾವಾದರೂ ಯೆಹೋವನ ನಂಬುವವರು ಎದ್ದು ನಿಂತಿದ್ದೇವೆ.